ಹೆಸರು ಡಾಕ್ಟರ್ ರಾಹುಲ್ ಮಂದಕ್ಕಳಿ ಅಂತೆ ಒಬ್ಬ ನರರೋಗ ಮತ್ತು ಮನೋರೋಗ ತಜ್ಞ ಸೊ ಯೂಶಲಿ ಹತ್ತು ವರ್ಷದಿಂದ ನಾವು ಮಂದಕ್ಕಳಿ ನೀರು ಸೈಕಾಟ್ರಿಕ್ ಹಾಸ್ಪಿಟಲ್ ಅಂತೆರ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ ಇದು ಹಾಸ್ಪಿಟಲ್ ಅಲ್ಲಿ ನೀವು ಯಾವುದೇ ಪ್ರಕಾರದ್ದು ತೀವ್ರವಾದ ಮಾನಸಿಕ ರೋಗಗಳನ್ನು ಅಡ್ರೆಸ್ ಮಾಡಿ ಅವ್ರಿಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಅದು ಎಲ್ಲ ಮಾಡ್ತಾ ಇದ್ದೇವೆ ಹತ್ತು ವರ್ಷದಿಂದ ಇದು ಹಾಸ್ಪಿಟಲ್ ಮುಂಚೆ ಜಗ ಸರ್ಕಲ್ ಇಂದ ಅದು ಆಮೇಲೆ ರಾಮಂದ್ರೆ ಸರ್ಕಲ್ ಅಂತ ಇತ್ತು ಈಗ ಹತ್ತು ವರ್ಷ ಆದಮೇಲೆ ನಾವು ಗುಲ್ಬರ್ಗ ಒನ್ ಆಫ್ ದ ಬಿಗ್ಗೆಸ್ಟ್ ನ್ಯೂರೋ ಸೈಕಾಟ್ರಿಕ್ ಹಾಸ್ಪಿಟಲ್ ತರ್ತಾ ಇದ್ದೇವೆ ಸೊ ನಾಳೆ ದಟ್ ಈಸ್ ನವೆಂಬರ್ ಫಿಫ್ಟೀನ್ತ್ ಅದೊಂದು ಇನಾಗ್ರೇಷನ್ ಇದೆ ಸೊ ಈ ಹಾಸ್ಪಿಟಲ್ ಒನ್ ಆಫ್ ದ ಬಿಗ್ಗೆಸ್ಟ್ ಸೆಟ್ ಅಪ್ ಅದರಲ್ಲಿ ನ್ಯೂರೋ ಸೈಕ್ಯಾಟ್ರಿ ಕ್ರಿಟಿಕಲ್ ಕೇರ್ಗಿರುತ್ತದೆ ಯೂರೋ ಸೈಕ್ಯಾಟ್ರಿಕ್ಟಿಟಿಕಲ್ ಕೇರ್ ಯೂನಿಟ್ ಅಂದರೆ ಯಾವುದೇ ಪ್ರಕಾರದ್ದು ಮನೋರೋಗ ಪೇಷಂಟ್ ಇರ್ತಾವೆ ಸೈಕ್ಯಾಟ್ರಿಕ್ ಪೇಷಂಟ್ ಇರ್ತಾವ ಯಾವುದೇ ಪ್ರಕಾರದ್ದು ಅದು ಆಲ್ಕೋಹಾಲ್ ರಿಲೇಟೆಡ್ ಇಶ್ಯೂಸ್ ಆಗ್ಬೋದು ಯಾ ಫಿರ್ ಆತ್ಮಹತ್ಯೆ ವಿಚಾರ ಮಾಡಿದಾಗ್ಬೋದು ಆತ್ಮಹತ್ಯೆ ಅಟೆಂಪ್ ಮಾಡಿದ ಪೇಷಂಟ್ಸ್ ಆಗ್ಬೋದು ಯಾಫಿರ್ ವಯಸ್ಸಾದವರು ಕನ್ಫ್ಯೂಷನ್ ಇರ್ಬೋದು ಆಗ್ಬೋದು ಸೊ ನೀವೆಲ್ಲ ಯಾವಾಗ ಪೇಷಂಟು ಸ್ವಭಾವ ರೂಪಲ್ಲಿ ಏನಾದ್ರು ಚೇಂಜಸ್ ಆಗ್ತದ ಅದು ಅದರಲ್ಲಿ ಅವ್ರದ್ದು ಜೊತೆ ಶಾರೀರಿಕ ರೀಪಲ್ಲೇ ಒಂದು ಏನೇನು ಚೇಂಜಸ್ ಆಗ್ತಾ ಇರುತ್ತೆ ಬಿ ಪಿ ಹೆಚ್ ಆಗೋದಾಯಿತು ಶುಗರ್ ಕಮ್ಮಿ ಆಗೋದಾಯಿತು ಕಿಡ್ನಿ ಲಿವರ್ ಫೇಲ್ ಆಗೋದಾಯಿತು ಇವೆಲ್ಲ ಪ್ರಾಬ್ಲಮ್ಸ್ ಏನಿರುತ್ತೆ ಅದೆಲ್ಲ ಆಫ್ ಮೆಡಿಕಲ್ ಕೇರ್ ಅಲ್ಲಿ ಅಡ್ರೆಸ್ ಮಾಡ್ತಾ ಆಗುತ್ತೆ ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಮೇನ್ ಕಾರಣ ಏನಿದೆ ಮೇನ್ ಕಾರಣ ಮಾನಸಿಕ ರೋಗ ಕಾರಣ ಅದು ಅಡ್ರೆಸ್ ಆಗೋಲ್ಲ ಆ್ಯಂಡ್ ಹೇಗಿದೆ ಅಂತಂದರೆ ಅದಕ್ಕೆ ಮಾಡಬೇಕಾದ್ರೆ ಒಂದು ಸ್ಪೆಷಲ್ ಫೆಸಿಲಿಟೀಸ್ ಬೇಕಾಗುತ್ತೆ ಸೊ ಬ್ರೈನ್ ಆ್ಯಂಡ್ ಮೈಂಡ್ಸ್ ಯೂನಿಟ್ ಅಲ್ಲಿ ಇದು ಎಲ್ಲ ಪ್ರಕಾರದ್ದು ಫೆಸಿಲಿಟೀಸ್ ಇದೆ ಸೊ ಯಾವುದೇ ಮಾನಸಿಕ ಪೇಷೆಂಟ್ ಇರಲಿಕ್ಕೆ ಅವ್ರಿಗೆ ಯಾವುದೇ ಪ್ರಕಾರದ ಶಾರೀರಿಕ ರೂಪನ ತೊಂದರೆ ಆದಾಗ ಶಾರೀರಿಕ ಕ್ರಿಟಿಕಲ್ ಕೇರ್ ಇದ್ದಾಗ ಅದು ಇದೇ ಅಂಡರ್ ಒನ್ ಫಿಲ್ಲೆ ನಾವು ಅಡ್ರಾಸ್ಟ್ ಮಾಡ್ತೀವಿ ಸೊ ಇಟ್ ಈಸ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಮತ್ತು ನಾರ್ತ್ ಕರ್ನಾಟಕ ರೀಜಲ್ದಾಗ ಇದು ಒನ್ ಆಫ್ ಇಟ್ಸ್ ಕೈಂಡ್ ಇದೆ ಈ ಪ್ರಕಾರ ನಿಮ್ಮ ಫೆಸಿಲಿಟೀಸ್ ಅವೇಬಲ್ ಬೇಕಾದರೆ ನಿಮಗೆ ಹೈದರಾಬಾದ್ನಲ್ಲೂ ಬೆಂಗಳೂರಿಗೆ ಬೇಕಾಗುತ್ತೆ ಸೊ ಅಂಡರ್ ಒನ್ ಅಲಾಂಗ್ ವಿತ್ ಜನರಲ್ ಸರ್ಕ್ಯಾಟ್ರಿ ಕೇರ್ ಬಿಟ್ಟು ಅದ್ರ ಜೊತೆ ಐ ಸಿ ಯು ಆಯಿತು ಆಪರೇಷನ್ ಥಿಯೇಟರ್ ಆಯಿತು ಕ್ರಿಟಿಕಲ್ ಕೇರ್ ಇರ್ಬಿಟ್ಟು ಏನೇನು ಫೆಸಿಲಿಟೀಸ್ ಇದೆ ಅದೆಲ್ಲ ಅವೈಲೇಬಲ್ ಇದೆ ಸೊ ಇದು ಫಸ್ಟ್ ಎರಡನೇದು ಅಂದರೆ ಇದ್ರ ಜೊತೆ ಒಂದು ಫಿಫ್ಟೀನ್ ಮೆಡಟ್ ರಿಹಾಪ್ಟೇಷನ್ ಯೂನಿಟ್ ಮಾಡ್ತಾ ಇದೆ ಸೊ ಇದು ರಿಹಾಪ್ಟೇಷನ್ ಯೂನಿಟ್ ಅಂದರೆ ಯಾವ ಪೇಷಂಟ ಮಾನಸಿಕ ರೂಪ ತೊಂದರೆ ಇರ್ತಾರೆ ಅವ್ರು ರೆಸ್ಪಾನ್ಸ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂಥ ಪೇಷಂಟಿಗೆ ಎರಡೆರಡು ಮೂರು ಮೂರು ತಿಂಗಳಾಗ ನಾವೇನಿರ್ತೀವಿ ಅದಕ್ಕೆ ನಾವು ರಿಹಾಪ್ಟೇಷನ್ ಯೂನಿಟ್ ಅಂತ ಸೊ ರಿಹಾಪ್ಟೇಷನ್ ಪೇಷೆಂಟ್ ಮಾಡಬೇಕಾದ್ರೆ ಗುಲ್ಬರ್ಗಾ ಬಿಟ್ಟು ನಮಗೆ ಯಾತೋ ಹೀಗೆ ಬೆಂಗಳೂರಿಗೋಗ್ಬೇಕಾಗ್ತಿತ್ತು ಇಲ್ಲಾಂದರೆ ಹುಬ್ಬಳ್ಳಿ ಧಾರವಾಡ ಹೋಗಬೇಕಾಗ್ತಿತ್ತು ಇಲ್ಲಾಂದ್ರೆ ಹೈದ್ರಾಬಾದ್ ಹೋಗ್ಬೇಕಾಗ್ತಿತ್ತು ಆ್ಯಂಡ್ ಅಲಾಂಗ್ ವಿತ್ ದಟ್ ಡಿಸ್ಪ್ಲೈನ್ ವೆರಿ ಕಾಸ್ಟ್ಲಿ ಸೊ ಇದೇ ಪ್ರಕಾರ ನೀವು ತಿಂಗಳ ತಿಂಗಳ ಹೇಳಿದ್ರಲ್ಲಿ ತರ್ಟಿ ಫೈವ್ ಟು ಫೋರ್ಟಿ ಫೈವ್ ತೌಸಂಡ್ವರೆಗೂ ಇರುತ್ತೆ ಸೊ ಅದು ಒಂದು ಅಫೋರ್ಡೆಬಲ್ ರೇಟಲ್ಲಿ ಗುಲ್ಬರ್ಗದಲ್ಲಿ ಅದನ್ನು ಒಂದು ಇವತ್ತು ಶಕ್ ಯೂನಿಟ್ ಅಂದರೆ ರೂಫ್ ಇದರಲ್ಲೇ ನಾವು ಸೆಟ್ ಅಪ್ ಮಾಡೋದು ಸ್ಟಾರ್ಟ್ ಮಾಡ್ತಾಯಿತ್ತು ಸೊ ಮೂರನೇನು ಅಂತಂದರೆ ಲೇಟೆಸ್ಟ್ ಇಕ್ವಿಪ್ಮೆಂಟ್ಸ್ ಸೊ ಯೂಶ್ವಲಿ ಹ್ಯಾಂಗಿವಾಗ ಯಾವುದೇ ಮೆಡಿಕಲ್ ಫೀಲ್ಡಲ್ಲಿ ಇಕ್ವಿಪ್ಮೆಂಟ್ಸ್ ಎಲ್ಲ ಲೇಟೆಸ್ಟ್ ಅಪ್ಡೇಟ್ ಆಗ್ತಾ ಇರ್ತಾವ ಸರ್ಜರಿ ಆಯಿತು ಆರ್ಥೋಪಿಟಿಕ್ಸ್ ಆಯಿತು ಯೂರೋ ಸರ್ಜರಿ ಆಯಿತು ಮೆಡಿಸಿನಲ್ ಫೀಲ್ಡ್ ಆಯಿತು ಅದೇ ಪ್ರಕಾರ ಸೈಕಲ್ಡ್ರಿಯಲ್ಲೂ ಲೇಟೆಸ್ಟ್ ಅಪ್ಡೇಟ್ ಟೆಕ್ನಾಲಜಿ ಬರ್ತಾ ಇದೆ ಇದು ಟೆಕ್ನಾಲಜಿ ಮೇನ್ಲಿ ಅವ್ರ ಕೌನ್ಸಿಲಿಂಗ್ ಸೆಷನ್ಸ್ ಕೌನ್ಸಿಲಿಂಗ್ ಅಂದ್ರೆ ಮಾತುಕತಿಲಿಂದ ಅಲ್ಲ ಮಾತೃ ಕತ್ತಿಲಿಂದ ಅವ್ರ ಮಾನಸಿಕ ರೋಗ ಕಮ್ಮಿ ಮಾಡೋಕೆ ಇರ್ತದೆ ಸೊ ಅಂಥ ಮಷೀನ್ಸ್ ಎಲ್ಲಾನು ನಾವು ಲೇಟೆಸ್ಟ್ ಅಂದೇವೆ ಈ ಪ್ರಕಾರ ಮಷೀನ್ಸ್ ಗೆ ನಾವು ವರ್ಚುವಲ್ ರಿಯಾಲಿಟಿ ಅಂತ ಅಂತೇವೆ ಆರ್ ಟಿ ಇ ಎಸ್ ಅಂತೇವೆ ಆರ್ ಟಿ ಎಮ್ ಎಸ್ ಅಂತೇವೆ ಸೊ ಈ ಪ್ರಕಾರ ಮಷಿನ್ಗಳೆಲ್ಲ ಅವೈಲೇಬಲ್ ಇದೆ ಸೊ ಇಟ್ ಈಸ್ ಆ್ಯಸ್ ಅ ಸೆಟ್ ಬಿಫೋರ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಸೊ ಯಾವುದೇ ಪ್ರಕಾರದ್ದು ಮೆಟ್ರೋ ಅಲ್ಲಿ ನೀವು ಯಾವುದೇ ಪ್ರಕಾರದ್ದು ಪ್ರಾಪರ್ ಸ್ಯಾಕ್ಯಾಡ್ರಿಕ್ ಹಾಸ್ಪಿಟಲ್ ಫೆಸಿಲಿಟೀಸ್ ನೋಡ್ರಿ ಅದೇ ಪ್ರಕಾರದ್ದು ಫೆಸಿಲಿಟೀಸ್ ಆರ್ ಅವೈಲೇಬಲ್ ಎಟ್ ಅವರ್ ಗುಲ್ಬರ್ಗ ಸೊ ದಿಸ್ ಈಸ್ ಒನ್ ಆಫ್ ಮೈ ಡೆಡಿಕೇಶನ್ ಅಂಡ್ ಒನ್ ಆಫ್ ಆರ್ ಮೈ ಸರ್ವಿಸ್ ಟುವರ್ಡ್ಸ್ ಕಲ್ಯಾಣ ಕರ್ನಾಟಕ ರೀಜನ್ ಸೊ ನಮ್ಮ ಕಡೆಯಿಂದ ಎಷ್ಟಾಗ್ತದೆ ಟೀಮ್ ಅಂಗ್ಗಳ ಬ್ರೈನ್ ಆ್ಯಂಡ್ ಮೈಂಡ್ಸ್ ಕಡೆಯಿಂದ ಎಷ್ಟಾಗ್ತದೆ ಅದು ಪ್ರಕಾರ ನಾವು ಫೆಸಿಲಿಟೀಸ್ ಎಷ್ಟಾಯಿತಷ್ಟು ಕ್ರಿಟಿಕಲ್ ಕೇರ್ ಫೆಸಿಲಿಟೀಸ್ ಮನೋರೋಗ ಪೇಶೆಂಟಿಗೆ ಕೊಡ್ಬೋದು ಅಂತ ಆ ಪ್ರಕಾರ ನಾವು ಇದು ಸೆಂಟರ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ನನಗೆ ಒಂದೇ ರೀತಿ ಎಲ್ಲ ಪ್ರಕಾರದ್ದು ಸಾಮಾಜಿಕ ಆರ್ಗನೈಸೇಷನ್ಸ್ ಅಸೋಸಿಯೇಷನ್ಸ್ ಆಯಿತು ಸ್ಕೂಲ್ಸ್ ಆಯಿತು ಕಾಲೇಜಸ್ ಆಯಿತು ಅವರೆಲ್ಲ ಜೊತೆ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಿ ಮೆಂಟಲ್ ಹೆಲ್ತ್ ಬಗ್ಗೆ ಒಂದು ಅವೇರ್ನೆಸ್ ತಗೊಂಡು ಸೊ ದಟ್ ಕಲ್ಯಾಣ ಕರ್ನಾಟಕ ಮೆಂಟಲ್ ಹೆಲ್ತ್ ವೆಲ್ ವೆಲ್ ಬೀನ್ ಇರಬೇಕಂತ ನಂದು ಒಂದು ಅಭಿಪ್ರಾಯ ಅದೇ ಪ್ರಕಾರ ಇದು ಸೆಟಪ್ ಸ್ಟಾರ್ಟ್ ಮಾಡಿದ್ದು ಎಲ್ಲರಿಗೆ ಒಂದು ಇನ್ವಿಟೇಷನ್ ನಾಳೆ ಆಗಲಿ ಧನ್ಯವಾದ ಸರ್ ನಮ್ಮ ಟೀಮಲ್ಲಿ ಇನ್ನೊಂದು ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರ್ತಾರೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂದ್ರೆ ಯಾರು ಮಾತುಕತೆಲಿಂದು ಪೇಶೆಂಟ್ ಕಡಿಮೆ ಮಾಡ್ತಾರೆ ಅದ್ರ ಜೊತೆ ಐ ಕ್ಯೂ ಅಸೆಸ್ಮೆಂಟ್ ಐ ಅಸೆಸ್ಮೆಂಟ್ ಅಂದ್ರೆ ಬುದ್ಧಿಶಕ್ತಿ ಎಷ್ಟು ನೋಡೋದು ಮತ್ತೆ ಕೌನ್ಸಿಲಿಂಗ್ ಸೆಷನ್ಸ್ನಾಗ ಬೇರೆ ಬೇರೆ ಪ್ರೋಟೋಕಾಲ್ಸ್ ಇರುತ್ತೆ ಅದು ಎಲ್ಲ ಮಾಡೋದು ಅದು ಕ್ಲಿನಿಕಲ್ ಸೈಕಾಲಜಿ ಟೀಮ್ ಮಾಡುತ್ತೆ ಅದ್ರ ಜೊತೆ ಕ್ರಿಟಿಕಲ್ ಕೇರ್ ಯೂನಿಟ್ ಕ್ರಿಟಿಕ ಕ್ರಿಟಿಕಲ್ ಕೇರ್ ಯೂನಿಟ್ ಅಂತಂದ್ರೆ ಪೇಷೆಂಟ್ ಮೆಡಿಕಲಿ ಪ್ರಾಬ್ಲಮ್ ಇದ್ದಾಗ ಅವ್ರಿಗೆ ಐಸಿಯೂನಾಗ ಏನೇನು ಫೆಸಿಲಿಟೀಸ್ ಇದೆ ಅದು ಎಲ್ಲ ನೋಡ್ಕೊಂಬತ್ತು ಕ್ರಿಟಿಕಲ್ ಕೇರ್ ಯೂನಿಟ್ ಟೀಮ್ ಇರುತ್ತೆ ಆ ಪ್ರಕಾರ ಇದೆ

ಸೊ ಅದು ಆಂಗ್ಸೈಟಿ ಇರ್ಬೋದು ಡಿಪ್ರೆಷನ್ ಇರ್ಬೋದು ಯಾ ಫಿರ್ ಸಬ್ಸ್ಟೆನ್ಸ್ ಅಬ್ಯೂಸ್ ಯಾವುದೇ ಪ್ರಕಾರ ವೇಸನ್ ಇರ್ಬೋದು ಇವೆಲ್ಲ ಇರ್ತಾವೆ ಇದಕ್ಕೆಲ್ಲ ನಾವು ಕರೆಕ್ಟ್ ಅಡ್ರೆಸ್ ಮಾಡಿದ್ರೆ ಯಾವುದೇ ಪೇಷಂಟು ಏನೇ ಕೆಪಾಸಿಟಿ ಇದೆ ಅವ್ರ ತಿರುವ ಶಕ್ತಿ ಏನಿದೆ ಇಂಟೆಲಿಜೆನ್ಸ್ ಲೆವೆಲ್ ಏನಿದೆ ಆ ಪ್ರಕಾರ ಅವರಿಗೆ ಮುಟ್ಟಬೋದು ಸೊ ನಾನು ಒಂದು ಆ್ಯಡ್ ಮಾಡೋದ್ ನೆನ್ಬೋದು ಇದಕ್ಕೆ ನಾವು ವೆಲ್ನೆಸ್ ಯೂನಿಟ್ ಅಂತ ಸೊ ನಮ್ಮ ಟಾಪ್ ಫ್ಲೋರಲ್ಲಿ ನಾವು ಮಿತ್ರಾ ವೆಲ್ನೆಸ್ ಯೂನಿಟ್ ಅಂತ ಮಾಡ್ಲತ್ತಿದೀವಿ ಇದು ಯಾವುದೇ ಪ್ರಕಾರದ್ದು ಮಾನಸಿಕ ರೋಗ ಪೇಷಂಟಿಗೆ ಅಲ್ಲ ನಾರ್ಮಲ್ ಜೋ ಕ್ರೌಡ್ ಇರ್ತಾರೆ ನಾರ್ಮಲ್ ಸ್ಟೂಡೆಂಟ್ಸ್ ಆಯ್ತು ನಾರ್ಮಲ್ ಎಂಪ್ಲಾಯಿಸ್ ಆಯ್ತು ಹೌಸ್ ವೈಫ್ಸ್ ಆಯ್ತು ಅವರಿಗೊಂದು ವೆಲ್ ವೀಕ್ ಸಲಕ್ಕೆ ಮಿತ್ರ ವೆಲ್ ನಾವು ಸೆಂಟರ್ ಅಂದ್ರೆ ಆರ್ಗನೈಸೇಷನ್ ಸ್ಟಾರ್ಟ್ ಮಾಡ್ತಾ ಇನ್ನೂವರೆಗೂ ಸರ್ಕಾರಿ ಇನ್ನುವರೆಗೂ ಸರ್ಕಾರಿ ಯೋಜನೆ ಸ್ಟಾರ್ಟ್ ಮಾಡಿಲ್ಲ ಸರ್ ಬಟ್ ನಮ್ದು ತುಂಬಾ ಇಚ್ಛೆ ಇದೆ ಸರ್ಕಾರಿ ಯೋಜನೆ ಮಾಡಬೇಕಂತ ನಮ್ದೆಲ್ಲ ಆಶೀರ್ವಾದ ಇದ್ರೆ ಪ್ರಾಬೆಬ್ಲಿ ಎರಡು ಮೂರು ತಿಂಗಳಲ್ಲ ಸರ್ಕಾರಿ ಯೋಜನೆಯು ಇಲ್ಲಿ ಸ್ಟಾರ್ಟ್ ಸರ್ ನಮ್ಮಲ್ಲಿ ಗುಡ್ ನಾನು ಹೇಳಕ್ಕಾಗಲ್ಲ ಸರ್ ಆನ್ ಆನ್ ಎವರೇಜ್ ನಮ್ಮದು ನಲ್ವತ್ತರಿಂದ ಐವತ್ತು ಒಡಿ ಇರುತ್ತೆ ಆ್ಯಂಡ್ ಆನ್ಲೈನ್ ಅಡ್ಮಿಷನ್ ಸೊ ನಾನು ಕೌಂಟ್ ಇಟ್ಟಿಲ್ಲ ಸರ್ ಫ್ರಾಂಕ್ಲಿ ಹೇಳಬೇಕಂದ್ರೆ ಕೌಂಟ್ ಇಟ್ಟಿಲ್ಲ ಅದನ್ನು ಹೇಳಲ್ಲ ವಿ ಆರ್ ಎಲ್ಲ ಪೇಶೆಂಟ್ ಬಂದಿದ್ದು ಕ್ಯೂರ್ ಆಗಿದೆ ಅಂತ ಬಟ್ ವಿ ಆರ್ ಒನ್ ಆಫ್ ದ ಬೆಸ್ಟ್ ಆ್ಯಂಡ್ ವಿ ಪ್ರೊವೈಡ್ ಕ್ವಾಲಿಟಿ ಆ್ಯಂಡ್ ವಿ ನೆವರ್ ಕಾಂಪ್ರಮೈಸ್ ಫಾರ್ ಎನಿ ಆಫ್ ದ ಕ್ವಾಲಿಟಿ ಫಾರ್ ದ ಪೇಷಂಟ್ಸ್ ಪ್ರೊಬೆಬ್ಲಿ ಲಾಸ್ಟ್ ಸಿಕ್ಸ್ ಇಯರ್ಸ್ಲಿಂತೂ ಯೂಶ್ವಲಿ ಹ್ಯಾಂಗ್ ಆಗ್ತದೆ ಸರ್ ನಮ್ಮ ಪೇಷಂಟಿಗೆ ಊಟ ಅದೆಲ್ಲ ಕರೆಕ್ಟ್ ಬೇಕು

ಅಂಡ್ ಗೆಸ್ಟ್ ಆಫ್ ಆನರ್ ಶಂಪ್ರಕಾಶ್ ಪ್ರಕಾಶ್ ಪಾಟೀಲ್ ಅವ್ರು ಬರ್ತಾ ಇದ್ದಾರೆ ಮತ್ತೆ ದರ್ಶನ ಪುಸ್ರು ಬರ್ತಾ ಇದ್ದಾರೆ ಅಲಂ ಪ್ರಭು ಪಾಟೀಲ್ ಅವರು ಬರ್ತಾ ಇದ್ದಾರೆ ಅಂಡ್ ಅದ್ರ ಜೊತೆ ಸುರೇಶ್ ಅಂತ ಅಂತಿದ್ದಾರೆ ಅವರು ನಮ್ದು ಜೈರಾಬಾದ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ ಅವರು ಬರ್ತಾ ಇದ್ದಾರೆ ನಮ್ದು ಎಸ್ ಪಿ ಸೊಸೈಟಿ ಅಧ್ಯಕ್ಷರಾದ ಶಶಿ ನಮೋಷಿ ಅವರು ಬರ್ತಾ ಇದ್ದಾರೆ ಮತ್ತೆ ನಮ್ದು ಎಮ್ ಎಲ್ ಸಿ ಆದ ವಿಜಿ ಪಾಟೀಲ್ ಅವರು ಬರ್ತಾ ಇದ್ದಾರೆ ಸಾಯಂಕಾಲ ಏಳು ಗಂಟೆ ಕಾರ್ಯಕ್ರಮ ಇರುತ್ತೆ ತಮಗೆಲ್ಲರಿಗೆ ವಿನಿತಿ ತಮ್ಗೆಲ್ಲರಿಗೆ ಒಂದು ಇನ್ವಿಟೇಷನ್ Hello everybody grace this, this occasion thank you very much thank you sir